ಎರಡನೇದು, ಈ ಜಾತ್ಯತೀತ ಪದ, ನಾನು ಜಾತಿ, ನಾನು ಒಕ್ಕಲಿಗ, I am Vokkaliga, ನಾನು ಜಾತಿವಾದಿನೇ, I am Hindutva, Hindu, ನಾನು ಒಬ್ಬ ಹಿಂದೂ, ತಪ್ಪೇನು? ಬಿಟ್ಬಿಡ್ತೀರಾ ಹಂಗಾರೆ? ಈಗ ನಾನು ಜಾತ್ಯತೀತ ಅಂತ, ನಾನು ಎಲ್ಲಿ ತೀತನೇ ಇಲ್ಲಲ್ಲ, ನಾನು ಜಾತಿನೇ, ನಾನು ಜಾತಿನೇ, ನಾನೊಂದು ಜಾತಿಯಲ್ಲಿ ಹುಟ್ಟಿದ್ದೀನಿ ನಾನು. ನೀವೇ ಕಳ್ಳರು ಬಾಯಿ ಬಡ್ಕೊಂಡ್ರಿ, ರಾಹುಲ್ ಗಾಂಧಿಯಿಂದ ಹಿಡಿದು ಸೋನಿಯಾ ಗಾಂಧಿ, ಜಾತಿ ಸಮೀಕ್ಷೆ ಆಗಬೇಕು, ಜಾತಿ ಸಮೀಕ್ಷೆ ಆಗಬೇಕು, ಜಾತಿಗಳು ಎಷ್ಟಿದೆ ಅನ್ನೋದು ಗೊತ್ತಾಗಬೇಕು, ಸಂಖ್ಯೆ ಗೊತ್ತಾಗಬೇಕು ಅಂತ ನೀವೇ ಕಳ್ಳರು ಹೇಳ್ರಿ ಜಾತಿಯವರು. ಹಂಗಾರೆ ಜಾತ್ಯತೀತ ಅಂದ್ರೆ ಈ ಜಾತಿ ಸಮೀಕ್ಷೆ ಯಾಕೆ ಬೇಕು ನಿಮಗೆ? ಒಂದ್ ಕಡೆ ಜಾತಿ ಸಮೀಕ್ಷೆ ಬೇಕು ಅಂತ ಹೇಳೋರು ನೀವು, ಇನ್ನೊಂದ್ ಕಡೆ ಜಾತ್ಯತೀತ ಪದವನ್ನ ಸೇರಿಸ್ಬೇಕು ಅಂತ. ಯಾವಾಗ ಸೇರಿಸ್ತೀರಿ ನೀವು ಜಾತ್ಯತೀತ ಪದವನ್ನ? ಈ ಸಂವಿಧಾನದ ಬಗ್ಗೆ ನೀವು ಮಾತಾಡ್ತೀರಲ್ಲ, ಸಂವಿಧಾನ ಬದಲಾವಣೆ ಮಾಡಬಾರ್ದು, ಅದು ಅಂಬೇಡ್ಕರ್ಗೆ ಬಹದಂತ ದ್ರೋಹ, ಅದು ಹೆಂಗಿದೆಯೋ ಹಂಗೆ ಪಾಲನೆ ಮಾಡಬೇಕು ಅಂತ ಹೇಳ್ತೀರಲ್ಲ. ಜವಾಹರ್ಲಾಲ್ ನೆಹರು ಮೊದಲ ಬಾರಿಗೆ ಸಂವಿಧಾನಕ್ಕೆ ತಿದ್ದುಪಡಿ ತಂದಂತ ಮಹಾಪುರುಷ ಈ ದೇಶದಲ್ಲಿ, ಪುಣ್ಯಾತ್ಮ ಜವಾಹರ್ಲಾಲ್ ನೆಹರು. 1950ರಿಂದ 1964ನೇ ಇಸ್ವಿವರೆಗೂ, 50ರಿಂದ 64ನೇ ಇಸ್ವಿವರೆಗೂ ಫಸ್ಟ್ ಒಂದನೇ ತಿದ್ದುಪಡಿ ಜವಾಹರ್ಲಾಲ್ ನೆಹರು 17 ಈ ಸಂವಿಧಾನ ಅಂಬೇಡ್ಕರ್ ಬರೆದ ಮೇಲೆ ಅದಕ್ಕೆ 17 ಬದಲಾವಣೆಗಳನ್ನ ತಿದ್ದುಪಡಿಯನ್ನು ಮಾಡಿದ್ದಾರೆ. ಯಾಕಪ್ಪ ಮಾಡಿದ್ರಿ? ಒರಿಜಿನಲ್ ಸಂವಿಧಾನವನ್ನ ತಿದ್ದುದವ್ರು ಯಾರು? ನೀವೇ ತಾನೇ ಫಸ್ಟು ದಾರಿ ಮಾಡಿಕೊಟ್ಟರು. ಅದಾದ್ಮೇಲೆ ಇಂದಿರಾ ಗಾಂಧಿಯವರು 1966 1984ರವರೆಗೆ 26 ತಿದ್ದುಪಡಿಗಳು. ಜವಾಹರ್ಲಾಲ್ ನೆಹರು 17, ಈ ಮಹಾತಾಯಿ 26. ಅದು ಎಂತೆಂಥ ತಿದ್ದುಪಡಿ ಅಂತ ಹೇಳಿದ್ರೆ ಅಯ್ಯಪ್ಪ, ಆ ತಿದ್ದುಪಡಿಗಳನ್ನ ಕೇಳಿದ್ರೇನೆ ಭಯ ಆಗ್ತೈತೆ, ಆ ಅಂತರ ತಿದ್ದುಪಡಿ. ಸಂವಿಧಾನಕ್ಕೆ 38, ಸಂವಿಧಾನ 38ಕ್ಕೆ 39, 40, 41, 42 ಇಷ್ಟು ತಿದ್ದುಪಡಿಗಳನ್ನು ಸಂವಿಧಾನಕ್ಕೆ ತಂದಿದ್ದೀರ.